Sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಕಳೆದ ಸಂಚಿಕೆಯಿಂದ ನಾನು ಮೀನರಾಶಿ ಉತ್ತರಭಾದ್ರ ನಕ್ಷತ್ರ 1 2ನೇ ಪಾದದ ಬಗ್ಗೆ ನಾವು ವಿಚಾರ ಮಾಡಿದ್ವಿ. ಇವತ್ತು ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ 3ನೇ ಪಾದದ ಒಂದು ವಿಶೇಷತೆಯನ್ನು ತಿಳಿಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಒಂದು ಆತ್ಮ ಹೆಣ್ಣಾಗಲಿ ಗಂಡಾಗಲಿ ಈ ಭೂಮಿ ಮೇಲೆ ಜನ್ಮ ತಗೊಳ್ಳುತ್ತೆ ಅಂತಂದರೆ ಅದರದ್ದೇ ಆದ ಒಂದು ವೈಶಿಷ್ಟ್ಯತೆ ಇರ್ತದೆ. ಅಂದರೆ ಒಳ್ಳೆ ಪುಣ್ಯ ಇರ್ಬೋದು, ಇಲ್ಲ ಮಹಾಪಾಪನೇ ಇರ್ಬೋದು. ಪಾಪ ಕಳ್ಕೊಳ್ಳೋಕ್ಕೆ ಜನ್ಮ ಬರುತ್ತೆ, ಪುಣ್ಯದಿಂದ ಇನ್ನೂ ಹೆಚ್ಚೆಚ್ಚಿಗೆ ಪುಣ್ಯ ಮಾಡಿ ಭಗವಂತನ ಸಾನ್ನಿಧ್ಯ ಸೇರಲಿ, ಮುಕ್ತಿ ಅಥವಾ ಮೋಕ್ಷ ಪಡೀಲಿ ಅಂಥೇಳಿ ಆತ್ಮ ಪುನರಪಿ ಮರಣಂ ಪುನರಪಿ ಜನನಂ ಅನ್ನೋ ಯುತೋಕ್ತಿ ಮೇಲೆ ಜನ್ಮ ತಗೊಳ್ತಾ ಇರ್ತದೆ, ಮರಣ ಹೊಂದ್ತಾ ಇರ್ತದೆ. ಒಂದು ಆತ್ಮ ಹೆಣ್ಣ ಅಥವಾ ಗಂಡ ಹುಟ್ಟಿದ್ರೆ ಇರೋಷ್ಟು ದಿವಸ ತನ್ನ ಬದುಕನ್ನು ನಡೆಸಿ ದೇಹ ಬಿಡಬೇಕು ಅಂದರೆ ಅದರದ್ದೇ ಆದೊಂದು ಸ್ಥಳ ಬೇಕು, ಒಂದು ಮನೆ ಬೇಕು, ವಾಸ್ತು ಬೇಕು. ಆ ವಾಸ್ತುನೇ ಬಾಡಿಗೆ ಮನೆ ಆಗಿರ್ಬೋದು, ಲೀಸ್ ಮನೆ ಆಗಿರ್ಬೋದು, ಅಥವಾ ಸ್ವಂತ ಮನೆಯೇ ಆಗಿರ್ಬೋದು. ಇದು ಲೌಕಿಕ ಜೀವನಕ್ಕೆ ಒಂದು ವಾಸ್ತು. ಆದರೆ ಈ ಆತ್ಮ ಮನೆ ಬೇಕಾಗಿಲ್ಲ, ಲೀಸು ಆಗಲಿ ಸ್ವಂತ ಮನೆ ಆಗಲಿ ಬಾಡಿಗೆ ಮನೆ ಬೇಕಾಗಿಲ್ಲ. ಆತ್ಮಕ್ಕೆ ರಾಶಿ ಬೇಕು, ರಾಶಿನೇ ವಾಸ್ತು, ಮನೆ. ಇಲ್ಲಿ ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರದ ಹುಟ್ಟಿದವ್ರಿಗೆ ಮನೆ. ಯಾವಾಗ ಹುಟ್ಟಿದ್ರು, ಯಾವಾಗ ಸಾಯ್ತಾರೆ, ಹುಟ್ಟು ಸಾವುಗಳ ಮಧ್ಯೆ ಏನೆಲ್ಲ ಸುಖಗಳು ದುಃಖಗಳು ನೋವು ವೈಭವ ಭೋಗಗಳು ಬರ್ತೋ ಅದೆಲ್ಲ ಉತ್ತರ ಭಾದ್ರ ನಕ್ಷತ್ರ ಹೇಳುತ್ತೆ. ಎಷ್ಟು ದಿವಸ ಈ ಭೂಮಿಯಲ್ಲಿ ಬದುಕಿರಬೇಕು, ನಮ್ಮ ಎಕ್ಸ್ಪೈರಿ ಡೇಟ್ ಯಾವುದು ಅನ್ನೋದು ಮೂರನೇ ಪಾದ ಹೇಳುತ್ತೆ. ಪಾದ ನಾವು ಎಷ್ಟು ವರ್ಷ ಬದುಕ್ತೀವಿ ಅಂತ ಹೇಳುತ್ತೆ. ನಕ್ಷತ್ರ ಅಂದರೆ ಸ್ಟಾರ್ ನಮ್ಮ ಅದೃಷ್ಟಗಳ ಬಗ್ಗೆ ಮಾತಾಡುತ್ತೆ. ರಾಶಿ ನಾವು ಉಡೋಕ್ಕೆ ಒಂದು ನೆಪ, ಆತ್ಮಕ್ಕೆ ಒಂದು ಮನೆ. ಅದರಿಂದ ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ 3ನೇ ಪಾದವರು ಯಾತು ಕೊಡ್ತಾರೆ ಅನ್ನೋದನ್ನು ಚರ್ಚೆ ಮಾಡೋಣ. ಒಮ್ಮೆ ಕೈಲಾಸದಲ್ಲಿ ಶಿವಪಾರ್ವತಿಯರು ಇಬ್ಬರೇ ಇರ್ತಾರಂತೆ. ಪಾರ್ವತಿ ಶಿವನಿಗೆ ಏಕಾಂತ ಸೇವೆ ಮಾಡ್ತಿರ್ತಾರೆ. ಏಕಾಂತ ಸೇವೆ ಅಂದ್ರೂ ಕಾಲು ಮಂಡಿ ಪಾದೆಲ್ಲ ಒತ್ತುವಂಥದ್ದು. ಶಿವನಿಗೆ ಏಕಾಂತ ಸೇವೆ ಮಾಡ್ತಿರ್ಬೇಕಾದ್ರೆ ಪಾರ್ವತಿಗೊಂದು ಸಲ ಪ್ರಶ್ನೆ ಬಂತು, ಏನು ಭಗವಂತ ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ 3ನೇ ಪಾದದಲ್ಲಿ ಯಾತ ಕೊಡ್ತಾರೆ, ಏನು ತಪ್ಪು ಮಾಡಿದ್ರೆ ಹುಡ್ತಾರೆ, ಏನಕ್ಕೆ ಅವ್ರ ಜನ್ಮ ಮೂಲ ವೃತ್ತಾಂತ ಏನು, ಹೆಂಗೆ ಶುರುವಾಯಿತು ಮೂಲ ಅನ್ನೋದ್ರ ಬಗ್ಗೆ ತಿಳಿಸಿ ಅಂತ ಹೇಳಿ ಪ್ರಶ್ನೆ ಕೇಳಿದಾಗ ಶಿವ ಎಲ್ರಿಗೂ ಹೇಳ್ತಾರೆ, ಏನಂತ, ನೋಡಮ್ಮ, ಒಂದು ಆತ್ಮಕ್ಕೆ ಹೆಣ್ಣಾಗಲಿ ಗಂಡಾಗಲಿ ನೀವು ಇಂಥ ರಾಶಿಲೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಂಥ ನಕ್ಷತ್ರದಲ್ಲೇ ಹುಟ್ಟುಬಿಡಿ, ಇಂಥ ಪಾದದಲ್ಲೇ ಇಷ್ಟು ದಿವಸ ಇರಿ ಅಂತ ನಾನು ಏನು ಹೇಳಲ್ಲ. ಅವ್ರವ್ರ ಕರ್ಮಾನುಸಾರವಾಗಿ ಅವರವರೇ ಅವ್ರ ಪುಣ್ಯ ಮತ್ತು ಕೆಟ್ಟ ಕರ್ಮ ತಕ್ಕಂತೆ ರಾಶಿ ನಕ್ಷತ್ರ ಪಾದ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ. ನಾವು ಆ ರೀತಿ ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ ಅಂತ SOP ಅಂತಾರೆ, ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ ಬರೆದ್ಬಿಟ್ಟು ಡಿಜಿಟೈಸೇಷನ್ ಆಟೋಮೇಷನ್ ಮಾಡಿಬಿಟ್ಟಿದ್ದೀವಿ. ಆದ್ದರಿಂದ ನಾವು ಯಾರಿಗೂ ಆಶೀರ್ವಾದ ಮಾಡಲ್ಲ, ಯಾರಿಗೂ ಕೆಟ್ಟದ್ದು ಬಯಸಲ್ಲ, ಯಾರಿಗೂ ತೊಂದರೆ ಕೊಡಲ್ಲ. ಆತ್ಮ ತನಗೆ ತಾನು ನೋಡುತ್ತೆ ಏನಿದೆಯೋ ಒಂದು ಪೂರ್ವಜನ್ಮ ಕರ್ಮ ಪ್ರಕಾರ ನೋವು, ದುಃಖ, ಸಂತೋಷ, ಕಾರು, ಗಂಡ, ಹೆಂಡತಿ, ಮಕ್ಕಳು ಅದೆಲ್ಲ ಪಡೆದು ಒಂದಿನ ಸತ್ತೋಗ್ತಾನೆ. ಪುಣ್ಯ ಆಯ್ತಾ ಮುಕ್ತಿ ಮೋಕ್ಷ ಪಡಿತಾನೆ, ಇಲ್ಲಾಂದರೆ ರೀಬರ್ತ್ ಆಗತ್ತೆ, ಪುನರ್ಜನ್ಮ ಪಡಿತಾನೆ, ಹೆಣ್ಣಾಗಲಿ ಗಂಡಾಗಲಿ ಅಂತ ಹೇಳ್ತಾರೆ. ಆದರೂ ನೀವೊಂದು ಕೃಷ್ಣ ಕೇಳಿದ್ದೀರ, ಏನಂತ? ಉತ್ತರ ಭಾದ್ರ ನಕ್ಷತ್ರ 3ನೇ ಪಾದದಲ್ಲಿ ಯಾತ ಕೊಡ್ತಾರೆ ಮೀನರಾಶಿಲಿ ಅಂತೇಳಿ. ಅದಕ್ಕೆ ಶಿವ ಜನ್ಮ ವೃತ್ತಾಂತವನ್ನು ಹೇಳ್ತಾರೆ. ಏನು, ಪೂರ್ವ ಜನ್ಮದಲ್ಲಿ ಒಬ್ಬ ರಾಜನ ಮಗ ರಾಜಪುತ್ರನಾಗಿರ್ತಾನಂತೆ. ಉತ್ತರ ಭಾದ್ರ ನಕ್ಷತ್ರ 3ನೇ ಪಾದದಲ್ಲಿ ಯಾರು ಹೆಣ್ಣಾಗ್ತಾರೋ, ಯಾರು ಹೆಣ್ಣಾಗ್ಬೋದು ಗಂಡಾಗ್ಬೋದು, ಶ್ರೀಮಂತರ ಮನೇಲಿ ಒಳ್ಳೆ ಪುತ್ರ ಅಥವಾ ಪುತ್ರಿಯಾಗಿಡ್ತಾರೆ. ಇಲ್ಲಿ ಪೂರ್ವಭಾದ್ರ ನಕ್ಷತ್ರ 3ನೇ ಪಾದವ್ರಿಗೆ ಮದುವೆ ಆಗಿರ್ತದೆ ಅಂತ ಆಯ್ತು. ಇಲ್ಲಿ ಪೂರ್ವಜನ್ಮದಲ್ಲಿ ಒಬ್ಬ ರಾಜನ ಪುತ್ರ ಅಥವಾ ದೊಡ್ಡ ಶ್ರೀಮಂತ ಪುತ್ರ ಅಥವಾ ರಾಜನ ಪುತ್ರಿ ಅಥವಾ ಶ್ರೀಮಂತ ಮನೇಲಿ ಪುತ್ರಿ ಆಗಿರ್ತಾರೆ ಉತ್ತರ ಭಾದ್ರ ನಕ್ಷತ್ರ 3ನೇ ಪಾದದಲ್ಲಿ. ಇವರು ಶ್ರೀಮಂತಿಕೆ ಇರೋತ್ತಲ್ವಾ, ಹೀಗಾಗಿ ಏನು ಮಾಡ್ತಾರೆ, ಗಂಡಾರೆ ಪರಸ್ತಿ ಸಂಬಂಧ ಮಾಡೋದು, ಮತ್ತು ಆ ವಿಷಯ ತೆಗೆದು ಈ ವಿಷಯ ತೆಗೆದು ಅಲ್ಲೇ ಇದು ಏನು ಚಾಡಿ ಎಳೆಯೋದು, ಚಾಡಿ ಹೇಳಿ ಬಿಸ್ನೆಸ್ ಮಾಡೋದು, ಚಾಡಿ ಹೇಳಿ ಮದುವೆ ನಿಲ್ಲಿಸೋದು, ಚಾಡಿ ಹೇಳಿಬಿಟ್ಟು ಕೆಟ್ಟ ಕೆಟ್ಟ ಕೆಲಸಗಳೆಲ್ಲ ಮಾಡಿಸೋದು, ಈ ಥರದೆಲ್ಲ ಇರ್ತದೆ. ಯಾಕೆಂದರೆ ಅವ್ರದ್ದು ದುಡ್ಡಿನ ಮದ, ದುಡ್ಡಿನ ಮದದಲ್ಲಿ ಒಮ್ಮೆ ಉತ್ತರ ಭಾದ್ರ ನಕ್ಷತ್ರ ಪೂರ್ವಭಾದ್ರ ನಕ್ಷತ್ರ, ಇಲ್ಲಿ ಪೂರ್ವಭಾದ್ರ ನಕ್ಷತ್ರ 3ನೇ ಪಾದದವರು ಮದುವೆ ಆಗಿರ್ತಾರೆ. ಕೆಲವು ಟೈಮ್ ಗಂಡನ ಬಿಟ್ಟು ಬೇರೆಯವ್ರ ಜೊತೆ ಹೊಟ್ಟೋಗಿರ್ತಾಳೆ, ಅಥವಾ ಇವನು ಮದುವೆ ಆಗಿರ್ತಾನೆ, ಹೆಂಡತಿ ಬಿಟ್ಟು ಬೇರೆ ಪರಸ್ತ್ರೀ ಸಂಬಂಧದಲ್ಲಿ ಇರ್ತಾನೆ. ಇವ್ರಿಗೇನಪ್ಪ ಒಂದಂತಂದರೆ, ನಾನು ಆಗಲೇ ಹೇಳ್ದಲ್ಲ, ಒಂದು ಬೇಟೆ ಆಡೋದು, ಚಾಡಿ ಹೇಳೋದು, ಇನ್ನೊಬ್ರು ಕೆಲಸಕ್ಕೆ ತೊಂದರೆ ಕೊಡೋದು, ಇನ್ನೊಬ್ರ ಮೇಲೆ ಬೆಳಗ್ಗೆ ಬಿಡದೇ ಇರೋದು, ಈ ಥರದ ಬುದ್ಧಿ ಇದ್ದಾಗ ಇದೇ ವೃತ್ತಿನಲ್ಲಿ ಅವ್ರೇನು ಮಾಡ್ತಾರೆ, ಕಾಲಕ್ರಮೇಣ ವೃದ್ಧಾಪ್ಯ ಅಂದರೆ ವಯಸ್ಸಾಗಿ ಆಗಿ ಆಗಿ ಮರಣವಂತ. ಇಲ್ಲಿಗೆ ಅರ್ಥ, ಉತ್ತರ ಭಾದ್ರ ನಕ್ಷತ್ರ 3ನೇ ಪಾದರು ಪರಸ್ತ್ರೀ ಸಂಬಂಧ ಇರುತ್ತೆ, ಸ್ತ್ರೀಗೂ ಪರಪುರುಷನ ಸಂಬಂಧ ಇರ್ತದೆ. ಆದರೆ ಅಸೂಯಾ ಪರಸ್ಥಿತಿನಲ್ಲಿ ಚಾಡಿ ಹೇಳೋದು, ಯಾವ್ದಾದ್ರು ವ್ಯವಹಾರ ಮಾಡ್ತಾ ಅದನ್ನು ಅಡ್ಡ ತಂದು ನಿಲ್ಲಿಸೋದು, ಈ ಥರದೆಲ್ಲ ಮಾಡಿ ಕೊನೆಗೆ ಅವರು ಮರಣ ಹೊಂದಿ ಹುಲಿಯಾಗಿ, ವಾನರ ಅಂದರೆ ಕಪಿಯಾಗಿ ಭಾಳಷ್ಟು ದಿವಸ ನರಕ ಯಾತನೆ ಪಟ್ಟು ಮಾನವ ಜನ್ಮಕ್ಕೆ ಬರ್ತಾರಂತೆ. ಹಿಂದೆ ಪೂರ್ವ ಜನ್ಮದಲ್ಲಿ ಪರಸ್ತಿ ಸಂಭೋಗ ಮಾಡೋದ್ರಿಂದ, ಪರಸ್ತಿ ಪರದಿಂದ ಅಂತರ್ಜಾತಿ ವಿವಾಹ, ಗಂಡಾದರೆ ಅಂತರ್ಜಾತಿ, ಹೆಣ್ಣಾದರೆ ಪರ ಬೇರೆ ಜಾತಿ ಧರ್ಮದವ್ರನ್ನ ಮದುವೆ ಮಾಡ್ಕೊಳ್ತಾರೆ. ಆದರೆ ಪೂರ್ವಜನ್ಮದ ಹೆಂಡತಿ ಈ ಜನ್ಮದಲ್ಲಿ ಅವಳೇ ಹೆಂಡತಿ ಅಂತ ಕರೀತಾರೆ. ಆದರೆ ಪುತ್ರ ಸಂತಾನಕ್ಕಿಂತ ಹೆಚ್ಚಾಗಿ ಇಲ್ಲಿ ಬೇರೆಯವ್ರ ಮದುವೆ ನಿಲ್ಲಿಸಿರೋದ್ರಿಂದ, ಬೇರೆ ವ್ಯಾಪಾರ ವ್ಯವಹಾರದಲ್ಲಿ ಅಡ್ಡಿ ಮಾಡೋದ್ರಿಂದ, ಬೇರೆಯವರ ಒಂದು ವಸ್ತುಗಳಿಗೆ ತಗೊಳ್ಳುವಾಗ ಅಥವಾ ಕೊಡುವಾಗ ಅಡ್ಡಿ ಮಾಡೋದ್ರಿಂದ ಪುತ್ರ ಸಂತಾನ ಜಾಸ್ತಿಯಾಗಿ ಪುತ್ರಿ ಸಂತಾನ ಆಗತ್ತೆ, ಪುತ್ರಿ ಆದರೆ ಮರಣೋತ್ತ ಆಗುತ್ತೆ, ಮರಣ ಆಗತ್ತೆ ಅಂತ ಹೇಳ್ತಾರೆ. ಅಕಸ್ಮಾತು ಸ್ತ್ರೀ ಜಾತಕದಲ್ಲಾದರೆ ಅವಳು ಬಂಜೆ ಆಗೋ ಸಾಧ್ಯತೆ ಇದೆ ಅಂತ ಶಿವ ಹೇಳ್ತಾರೆ. ಯಾರು ಈ ರೀತಿ ತಪ್ಪು ಮಾಡಿ ಬಂದಿರ್ತಾರೋ, ಮಾಂಸಭಕ್ಷ ಭೋಜನ, ಪ್ರಾಣಿಗಳನ್ನು ಕದ್ದು ಮಾರಾಟ ಮಾಡಿರೋದೆಲ್ಲ ಇರ್ತದೆ, ಆ ದೋಷದಿಂದ ಇವರಿಗೆ ಸ್ತ್ರೀ ಸಂತಾನ ಇಲ್ಲ. ಈ ರೀತಿ ಇಲ್ಲದ ಈ ರೀತಿ ಬಾಳಿ ಬದುಕು ಬಂತವರು ಈ ಉತ್ತರ ಭಾದ್ರ 3ನೇ ಪಾದದಲ್ಲಿ ಹುಡ್ತಾರೆ. ಝ ಅಂತ, ಚಾ ಚಾ ಝ ಝ ಆ ಹೆಸರಲ್ಲಿ ಇಟ್ಕೋಬೇಕು ಅಂತಾರೆ. ಬಹುಶಃ ಈ ಥರ ಹೆಸರು ಸ್ವಲ್ಪ ಕಮ್ಮಿ ಇಡೋದು, ಅದು ಬದಲು ಜಾಗೆ ಚಾ ಹೇಳ್ಬೋದು, ಚಂಚಲ, ಚಂದ್ರಶೇಖರ್ ಆ ಥರದನ್ನೇ ಹೆಸರು ಇಟ್ಕೋಬೋದು ಅಂತ ಆಲ್ಟರ್ನೇಟಿವ್ ಅಲ್ಲಿ ಹೇಳ್ತಾರೆ. ಇದು ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರಕ್ಕೆ ಶನಿ ಅಧಿಪತಿ. ಉತ್ತರ ಭಾದ್ರ ನಕ್ಷತ್ರ ಯಾರು ಹುಟ್ಟಿದ್ರೋ ಅವ್ರಿಗೆ ಬಾಸ್ ಯಾರು? ಶನಿ. ಅದರ ಶನಿ ಕಾರಕತ್ವ. ಮೀನರಾಶಿಗೆ ಅಧಿಪತಿ guru. ಅದರಿಂದ guru ಮತ್ತು ಶನಿಯ ಈ ಒಂದು ಸಂಬಂಧದಿಂದ ಈ ಹೆಣ್ಣಾಗಲಿ ಗಂಡಾಗಲಿ ಅವರು ಹುಟ್ಟಿದಾಗಿಂದ ಸಾಯೋವರೆಗೂ ಅವರ ಕಾರಕತ್ವ, ಅವರ ಕಂಟ್ರೋಲಲ್ಲೇ ಇವರು ಇರ್ತಾರೆ ಅಂತ ಹೇಳಿ ಶಿವ ಪಾರ್ವತಿಗೆ ಹೇಳ್ತಾರೆ. ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ 3ನೇ ಪಾದದ ಗುಣ, ನಡವಳಿಕೆ, ಆಚಾರ ವಿಚಾರ ಮತ್ತು ಯಾವ ಉದ್ಯೋಗ ಮಾಡಬೇಕು, ಏನು ಕಾಯಿಲೆ ಬರುತ್ತೆ ಅನ್ನೋದನ್ನು ಶಿವ ಪಾರ್ವತಿ ಜೊತೆಗೆ ಸಂಭಾಷಣೆ ತಿಳಿಸಿರ್ತಾರೆ. ಇದನ್ನು ಕೇಳಿಸ್ಕೊಂಡಂಥ ನಾರದ ಮಹರ್ಷಿಗಳು ಅವರು ನಾರದ jyotishya ಶಾಸ್ತ್ರ ಬರೆದಿರ್ತಾರೆ. ಇಲ್ಲಿ ಗುಣ, ನಡವಳಿಕೆ, ಆಚಾರ ವಿಚಾರಗಳನ್ನ ತಂದಾಗ ಹೆಂಗೆ ಬರುತ್ತಪ್ಪ ಅಂತಂದರೆ, ನಾನು ಹೋದ ಜನ್ಮದೆಲ್ಲೋ ಹುಟ್ಟಿದ್ದೆ, ಯಾವುದೋ ಒಂದು ಮನೆಯಲ್ಲಿ, ಯಾವುದೋ ಒಂದು ದೇಶದಲ್ಲಿ ಅಂತ ಇಟ್ಕೊಳ್ಳಿ. 80-90 ವರ್ಷ ಬಾಳಿ ಬದುಕಿ ಸತ್ತೋಗ್ಬಿಡ್ತೀನಿ. 80-90 ವರ್ಷ ಬಾಳಿದ್ದಾಗ ನಾನು ಮಾಡಿದಂಥ ಜೀವನ ಶೈಲಿ, ನನ್ನ ಆಹಾರ ಪದ್ಧತಿ ಇವೆಲ್ಲವೂ ಕೂಡ ಆತ್ಮ ಸ್ಟೋರ್ ಮಾಡ್ಕೊಂಡಿರ್ತದೆ. ದೇಹನ ಸುಟ್ಟುಬಿಡ್ತಾರೆ, ಇಲ್ಲ ಊತಾಕ್ಬಿಡ್ತಾರೆ. ಆತ್ಮ ಏನು ಮಾಡುತ್ತೆ, ಈ ಬರ್ತ್ಗೆ ಸೇರಿಕೊಳ್ಳುತ್ತೆ. ಯಾರ ಮೇಲೆ ಉಡಬೇಕೋ, ಯಾವ ಹೆಂಗಸಲ್ಲಿ ಹೊಟ್ಟೆಲಿ ಉಡಬೇಕೋ ಅದಲ್ಲಿ ಕ್ರೋಮೋಸೋಮ್ಸ್ ಅಂತ XY chromosomes ಏನು ಮಾಡುತ್ತೆ, ಅದೆಲ್ಲ ನನ್ನ ಆಣೆ ಇಡೋದು, ಸುಳ್ಳು ಹೇಳೋದು, ನಗೋದು, ಮಾಡೋದು, ಅಳೋದು, ನನ್ನೆಲ್ಲ ಆಚಾರ ವಿಚಾರ ಎಲ್ಲವೂ ನಮ್ಮ ಭಾವನೆಗಳು, ಅನಿಸಿಕೆಗಳನ್ನೆಲ್ಲ ಕ್ರೋಮೋಸೋಮ್ಸ್ ತೊಗೊಂಬಂದು ಡಿಆಕ್ಸಿರೈಬೋನ್ಯೂಕ್ಲಿಕ್ ಆ್ಯಸಿಡಲ್ಲಿ ಹಾಕ್ಬಿಡುತ್ತೆ. ಈಗ ನಾನು ಯಾವ ಗೋತ್ರದಲ್ಲಿ ಹುಡ್ತಾ ಇದ್ದೀನಿ, ಈಗಿನ ಬರ್ತಲ್ಲಿ ಯಾವ ವಂಶ, ಆ ವಂಶವೃಕ್ಷ ನನ್ನ ತಂದೆ, ನನ್ನ ತಾತ, ಮುತ್ತಾತ, ಆ ಒಂದು ಪರಂಪರೆಯಲ್ಲಿ ಬಂದಂಥ ಶಾಪ ಪಾಪಗಳು, ಗುಣ ನಡವಳಿಕೆಗಳೆಲ್ಲ ಜೀನ್ಸ್ ಕ್ಯಾರಿ ಮಾಡುತ್ತೆ. ಹೆರಿಡಿಟ್ರಿ ಜೆನೆಟಿಕ್ಸ್ ಥಿಯರಿ ಪ್ರಕಾರ ಅದೇನು ಮಾಡುತ್ತೆ, ಅನುವಂಶೀಯತೆ ಕ್ಯಾರಿ ಮಾಡ್ಕೊಂಬಂದು ಡಿಆಕ್ಸಿರೈಬೋನ್ಯೂಕ್ಲಿಕ್ ಆ್ಯಸಿಡ್ ಒಳಗೆ ಹಾಕ್ಬಿಡುತ್ತೆ. ನಾವು ಹುಟ್ಟಿದ ಜನನ ಆಯಿತು, ತಾಯಿ ಗರ್ಭದಿಂದ ಬಂದಿದ್ದೀವಿ, ಬೆಳೀತಾ ಬೆಳೀತಿದ್ದಾಗೆ ನಗೋದು, ಆಣೆ ಇಡೋದು, ಸುಳ್ಳು ಹೇಳೋದು, ಚಾಡಿ ಹೇಳೋದು, ಅಹಂಕಾರ, ದುರಂಕ ಇವೆಲ್ಲ ಹೆಂಗೆ ಬರ್ತಾಯಿದೆ ಅಂದರೆ, ಬೆಳೀತಾ ಬೆಳೀತಿದ್ದಾಗೆ ರೈಬೋನ್ಯೂಕ್ಲಿಕ್ ಆ್ಯಸಿಡ್ಡು DNAಯಿಂದ ಒಂದೊಂದಾಗಿ ತೊಗೊಂಡು ತೊಗೊಂಡು ಈ ಆಯಾ ಏಜ್ಗೆ ಟ್ರಾನ್ಸ್ಫರ್ ಮಾಡ್ತಿರ್ತದೆ. ಇದು ಕಾನ್ಸೆಪ್ಟ್ಸು. ಶಿವ ಏನು ಹೇಳ್ತಾರೆ, ಏನು ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ 3ನೇ ಪಾದದಲ್ಲಿ ಏನಿರುತ್ತೆ ಅಂತಂದಾಗ, ತುಲಾರಾಶಿಯ ಅಂಶ ಆಗಿರೋದ್ರಿಂದ ತುಲಾರಾಶಿಗೆ ಅಧಿಪತಿ ಶುಕ್ರ.
ಇವರ ಒಂದು ಶುಕ್ರದಿಂದ ಭಾಳ ಬುದ್ಧಿವಂತರು, ಉದಾರಿ, ಅಯ್ಯೋ ಪಾಪ ಅದಂಥವ್ರು, ಮತ್ತು ಒಳ್ಳೆ ತೇಜೋ ಪುರುಷರು, ಶಾಸ್ತ್ರ ಸಂಬಂಧ ಬಗ್ಗೆ ಭಾಳ ಜ್ಞಾನ, ಗೌರವ ಇರುವಂಥವ್ರು, ಎಲ್ಲರನ್ನು ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಮತ್ತು ಭೋಗಿ, ಮತ್ತು ಭಾಳಷ್ಟು ಸುಖ ಬೇಕು ಅಂತ ಕನಸು ಕಾಣುವಂಥವರು. ಇಲ್ಲಕ್ಕಿಂತ ಹೆಚ್ಚಾಗಿ ಬಹುಮಿತ್ರರು, ಬೇಗ ಫ್ರೆಂಡ್ಸ್ ಮಾಡ್ಕೊಂಡ್ಬಿಡ್ತಾರೆ. ಬಹುಮಿತ್ರರು ದುಡುಕಿನ ಸ್ವಭಾವದಲ್ಲಿ ತಮ್ಮಲ್ಲಿ ತಾವು ತೊಂದರೆಗೆ ಪಡುವಂಥ ಸ್ಥಿತಿಯನ್ನು ಸೃಷ್ಟಿ ಮಾಡ್ಕೊಳ್ತಾರೆ. ತುಲಾ ರಾಶಿ ಅಂಶ ಶುಕ್ರ ಆಗಿರೋದ್ರಿಂದ ಇವರಿಗೆ ಜ್ಞಾನಿಗಳಂತ ಹೇಳ್ಬೋದು. ಓದಿಲ್ಲ ಅಂದರೂ ಜ್ಞಾನಿಗಳಾಗಿರ್ತಾರೆ ಬೈ ಡಿಫಾಲ್ಟ್ ಅಂತ ಹೇಳ್ತಾರೆ ಇಲ್ಲಿ. ಇದೆಲ್ಲ ಇದ್ದಾಗ ಹೊಸದನ್ನು ಕಲಿಬೇಕು, ಹೊಸದ ಬಗ್ಗೆ ಸಂಶೋಧನೆಯನ್ನು ಮಾಡಬೇಕು ಅನ್ನೋ ಒಂದು ಕುತೂಹಲ. ಮನೆ ವ್ಯವಹಾರ, ವ್ಯಾಪಾರ ಮತ್ತು ಉದ್ಯೋಗದಲ್ಲಿ ಆಗಾಗ ಏನಾಗುತ್ತೆ, ವಿಚಿತ್ರವಾದ ಘಟನೆಗಳ ಸಿಕ್ಕಾಕಿ ಪರರ ಮಾತಿನಿಂದ ಕೇಳಿ ನಷ್ಟಕ್ಕೆ ಗುರಿಯಾಗುವಂಥ ಸಂದರ್ಭಗಳು ಬರ್ತದೆ ಅಂತ ಹೇಳ್ತಾರೆ. ಏನು ಉದ್ಯೋಗ ಮಾಡಬೇಕು ಇವರು ಅಂತ. ಉದ್ಯೋಗ ಆಸ್ಪತ್ರೆಗಳಲ್ಲಿ ಎಲೆಕ್ಟ್ರಾನಿಕ್ ಮಿಷಿನ್ಸ್ನನ್ನು ಆಪ್ರೇಟ್ ಮಾಡುವಂಥವ್ರು, ಅಂದರೆ MRI scanning machine, X-ray machines, technician, lab technicians, computer operators, AC manufacturing company ಕೆಲಸ ಮಾಡ್ಬೋದು, ಕಂಪ್ಯೂಟರ್ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಕಂಪ್ಯೂಟರ್ ರಿಪೇರಿ ಮಾಡ್ಬೋದು, AC repair ಮಾಡುವಂಥದ್ದು, ವಾಹನ ಚಾಲಕರು. ಇದ್ರ ಜೊತೆಗೆ ಇವರು ವ್ಯಾಪಾರದಲ್ಲಿ ಎಣ್ಣೆ ಧಾನ್ಯಗಳ ಬಿಸ್ನೆಸ್ಸನ್ನು ಮಾಡ್ತಾರೆ. ಉತ್ತರ ಭಾದ್ರ 3ನೇ ಪಾದದಲ್ಲಿ ಧಾನ್ಯಗಳ ಬಿಸ್ನೆಸ್, ಉಲ್ಲನ್ ಉಣ್ಣೆ ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್. ಕಲಾವಿದರ ಸ್ಥಳದಲ್ಲಿ ಅಂದರೆ ಚಲನಚಿತ್ರರಂಗ ಇರ್ಬೋದು, ಮತ್ತು ಮನರಂಜನಾ ಕೇಂದ್ರಗಳು, ಸಿನಿಮಾ ಥಿಯೇಟರ್ಸು, ಬಾರು, ರೆಸ್ಟೋರೆಂಟ್ಸ್, ಮನರಂಜನಾ ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ ಮನರಂಜನಾಕ್ಕೆ ಮತ್ತು ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡುವಂಥದ್ದು, ದೂರದರ್ಶನ, ಆಕಾಶವಾಣಿ ಇಂಥ ಸ್ಥಳಗಳಲ್ಲಿ ಕೆಲಸ ಮಾಡುವಂಥ ಒಂದು ಇರ್ತದೆ. ಎಲೆಕ್ಟ್ರಾನಿಕ್ ಸಂಬಂಧಪಟ್ಟಂಥ ಒಂದು ಎಕ್ಸ್ಪೋರ್ಟ್ ಆ್ಯಂಡ್ ಇಂಪೋರ್ಟ್ ಮಾಡೋದು, ಇಲ್ಲಿಂದ ಕೆಲವು ಎಲೆಕ್ಟ್ರಾನಿಕ್ ಗೂಡ್ಸ್ಗಳನ್ನು ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಮಾಡುವಂಥದ್ದು, ಈ ಥರದಲ್ಲಿ ಬಿಸ್ನೆಸ್ ಮಾಡಿದ್ರೆ ಒಳ್ಳೆಯದು. ನದಿ ದಡ ಮತ್ತು ಸಮುದ್ರದಡ, ಕೆರೆ ದಡಗಳಲ್ಲಿ ಅಲ್ಲಿ ಈ ಫೋಟೋ ಫ್ರೇಮ್ಗಳ ಫೋಟೋಗಳ ಲೈಟ್ ಹಾಕ್ತಾರೆ ನೋಡಿ, ಲೈಟೆಲ್ಲ ಒಳ್ಳೊಳ್ಳೆ ಅಲಂಕಾರ ಮಾಡಿರೋ ಫೋಟೋಗಳನ್ನು ಆ ಥರದ ಮಾಡಿ ಮಾರಾಟ ಮಾಡುವಂಥದ್ದು. ಪುಸ್ತಕಗಳನ್ನು ಜಲ ಮತ್ತು ಸಮುದ್ರ, ಜಲ ಇರೋ ಜಾಗದಲ್ಲಿ ಕೆರೆ, ಸಮುದ್ರ ಆ ಥರದಲ್ಲಿ ಪುಸ್ತಕಗಳನ್ನು ಮಾರಾಟ ಮಾಡುವಂಥದ್ದು, ದೇವಸ್ಥಾನ ಮುಂದೆ ಪುಸ್ತಕಗಳನ್ನು ಮಾರಾಟ ಮಾಡುವಂಥದ್ದು, ದೇವಾಲಯದ ಪ್ರಸಾದಗಳನ್ನು ಮಾಡಿ ಅದು ಮಾರುವಂಥವರು.
ಈ ಥರದಲ್ಲಿ ದೇವಸ್ಥಾನಗಳಲ್ಲಿ ಒಂದು ಕೆಲಸ, ಮ್ಯಾನೇಜರ್ ಆಗಿರ್ಬೋದು, ಟ್ರಸ್ಟೀಸ್ ಆಗ್ಬೋದು, ಧರ್ಮಾಧಿಕಾರಿಗಳಾಗಿರ್ಬೋದು, ಈ ಥರ ಆಧ್ಯಾತ್ಮಿಕ ಕೇಂದ್ರಗಳಲ್ಲಿ ಕೆಲಸ ಮಾಡುವಂಥ ವೃದ್ಧಿಯಲ್ಲಿ ಏಳಿಗೆ ಆಗುತ್ತದೆ ಅಂತ ಹೇಳ್ತಾರೆ. ಇವ್ರಿಗೆ ಈ ಜನ್ಮದಲ್ಲಿ ಬರುವಂಥ ಕಾಯಿಲೆಗಳೇನು? ಉದರಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ, ಅಲ್ಸರ್, ಹೃದಯದಲ್ಲಿ ಆಗುವಂಥ ಕೆಲವು ಕಾಯಿಲೆಗಳು, ಪೈಲ್ಸ್, ಪಿಸ್ತೂಲ, ಫಿಶರ್ ಈ ಕಾಯಿಲೆಗಳು ಬರುತ್ತದೆ. ಮಂಡಿ ನೋವು ಮತ್ತು ಪಾದದಲ್ಲಿ ಆಣಿ ಅಂತ ಹೇಳ್ತಾರೆ, ಆ ಥರದಲ್ಲಿ ಬಾಳುವಂಥದ್ದು. ಮಧುಮೇಹ ರೋಗದಿಂದ ಅಂಗಹೀನತೆ, ಈಗ ಡಯಾಬಿಟಿಸ್ ಬರುತ್ತೆ, ಏನೋ ಒಂದು ಪ್ರಾಬ್ಲಮ್ ಚುಚ್ಕೊಳ್ಬಿಡುತ್ತೆ, ಅದು ದೊಡ್ಡ ರಾಂಗ್ ಆಗಿ ಅದು ಗ್ಯಾಂಗ್ರೀನ್ ಆಗಿ ಕಟ್ ಮಾಡುವಂಥದ್ದು, ಅಂಗವಿಕಲತೆ. ಮತ್ತು ಕಣ್ಣಿಗೆ ಸಂಬಂಧಪಟ್ಟಂಥದ್ದು, ಕಿವಿಗೆ ಸಂಬಂಧಪಟ್ಟಂಥ ದೋಷ. ಈ ಮೀನರಾಶಿ ಆಗಿರೋದ್ರಿಂದ ರಾಶಿ ಪ್ರಯುಕ್ತ ಕಾಲು, ಕಿವಿ, ಹಿಂಬಡಿ ಮತ್ತು ಪಾದದ ನರಗಳಲ್ಲಿ ದೋಷಗಳು ಬರ್ತದೆ ಅಂತ ಹೇಳ್ತಾರೆ. ಈ ಥರ ದೋಷಗಳು ಹೆಂಗಸನಲ್ಲಿ ಗರ್ಭಕೋಶಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಗುಪ್ತ ಜನಾಂಗಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಅಜೀರ್ಣತೆ, ಗ್ಯಾಸ್ಟ್ರೈಟಿಕ್ಸ್, ಅಸಿಡಿಟಿ, ಈ ಥರದೆಲ್ಲ ಈ ಕಾಯಿಲೆ ಈ ಉತ್ತರ ಭಾದ್ರ ನಕ್ಷತ್ರ 3ನೇ ಪಾದಕ್ಕೆ ಬರ್ತದೆ ಅಂತ. ಇಲ್ಲಿ ಹೆಚ್ಚಿಗೆ ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ ಮತ್ತು ಉದರಕ್ಕೆ ಸಂಬಂಧಪಟ್ಟಂಥ ಅಲ್ಸರು, ಪಿತ್ತ ಪ್ರಕೃತಿ ಆಗಿರೋದ್ರಿಂದ ಪಿತ್ತಕ್ಕೆ ಸಂಬಂಧಪಟ್ಟಂಥ ದೋಷಗಳು ಬರ್ತದೆ ಅಂತ ಹೇಳ್ತಾರೆ. ರೋಗ ಬಂದರೆ ಒಂದು ತಿಂಗಳಾದರೂ ಔಷಧಿ ಮೈಯತ್ತಲ್ಲ, ಆಕ್ಸಿಡೆಂಟ್ ಆಗಿ ಸತ್ತೋದ್ರೆ ಅಥವಾ ರೋಗದಲ್ಲಿ ಸತ್ತೋದ್ರೆ 5 ತಿಂಗಳು ಮನೆ ಬಿಡಬೇಕು ಅಂತ ಹೇಳಿ ಇವು ಉತ್ತರ ಭಾದ್ರ ನಕ್ಷತ್ರ 3ನೇ ಪಾದಕ್ಕೆ ಈ ಥರ ಹೇಳಿದ್ದಾರೆ. 3ನೇ ಪಾದದಲ್ಲಿ ಏನಾದ್ರು ಹೆಣ್ಮಕ್ಳು ರಜಸ್ವಲೆ ಆಯಿತು ಅಂತಂದರೆ ಅಂಥ ಹೆಣ್ಮಕ್ಳು ಗಂಡನ ಮನೆಗೆ ಹೋದಾಗ ಪುತ್ರ ಪುತ್ರಿಯನ್ನು ಪಡೆಯುವಂಥ ಯೋಗ್ಯತೆ, ದೀರ್ಘಾಯುಷಿ, ಮತ್ತು ಈಕೆಯಿಂದ ಧನ ಧಾನ್ಯ ಸಮೃದ್ಧಿ ಅಭಿವೃದ್ಧಿ ಆಗುತ್ತೆ ಗಂಡನ ಮನೆಯಲ್ಲಿ. ಮಿತ್ರರು, ಬಂಧು ಮಿತ್ರರಿಂದ ಬಹಳ ಗೌರವ ಮಾನ್ಯತೆಯನ್ನು ಪಡುವಂಥ ವ್ಯಕ್ತಿ ಆಗ್ತಾಳೆ ಅಂತ ಹೇಳ್ತಾಳೆ. ಅದರಿಂದ ಉತ್ತರವಾದ 3ನೇ ಪಾದದಲ್ಲಿ ಮೈನೆರೆದಂಥ ಋತುವತಿ ಆದ ರಜಸ್ವಲೆ ಆದಂಥ ಹೆಣ್ಮಕ್ಳನ್ನ ಮದುವೆ ಮಾಡಿಕೊಂಡ್ರೆ ಭಾಳ ಒಳ್ಳೇದು ಅಂತಾರೆ. ಆದರೆ ಮ್ಯಾರೇಜ್ ಆಗುವಾಗ ಮ್ಯಾಚ್ ಮಾಡಬೇಕು. ಉತ್ತರ ಭಾದ್ರ ನಕ್ಷತ್ರ 3ನೇ ಪಾದ ಆಕಳು ಯೋನಿ ಮನುಷ್ಯ ಗಣ. ಈ ಆಕಳು ಯೋನಿ ಮನುಷ್ಯನಕ್ಕೆ ಹುಡುಗನ ಜಾತಕ ಮ್ಯಾಚ್ ಆಯಿತು ಅಂತಂದರೆ ಭಾಳ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿ ವಿವಾಹ ಸಂಭಾಷಣೆಯಲ್ಲಿ ತಿಳಿಸ್ತಾರೆ. ಈ ಒಂದು ಉತ್ತರ ಭಾದ್ರ ನಕ್ಷತ್ರ ಮತ್ತು 3ನೇ ಪಾದಕ್ಕೆ, ಉತ್ತರ ಭಾದ್ರಕ್ಕೆ ನಕ್ಷತ್ರಕ್ಕೆ ಶನಿ ಅಧಿಪತಿ, ರಾಶಿ ಅಧಿಪತಿ guru. ಇದು ಮೀನರಾಶಿ, ಹೆಣ್ಣು ರಾಶಿ, guru ಪುರುಷ ಗ್ರಹ. ಇಲ್ಲಿ ಶನಿ ಹೆಣ್ಣು ಅಲ್ಲ ಗಂಡು ಅಲ್ಲ, ನಪುಂಸಕ. ಆದ್ದರಿಂದ ಉತ್ತರ ಭಾದ್ರ ನಕ್ಷತ್ರ ಇವರಿಗೆ ಆಗಾಗ ಸ್ತ್ರೀಯರಿಂದ ಪೀಡಿತ, ಮತ್ತು ಎಷ್ಟೋ ಜನ ಇದರಲ್ಲಿ ಮಂಗಳಮುಖಿ ಕೂಡ ಆಗೋ ಯೋಗ್ಯತೆ. ಮಂಗಲಮುಖಿ ಅಂತಂದರೆ ಅವನು ಹುಡುಗನಾಗಿ ಹುಡ್ತಾನೆ, ಆದರೆ ಹೆಣ್ಣು ವೇಷ ಆಗ್ತಾನೆ. ಆ ಥರದ ದೋಷಗಳು ಇದರಲ್ಲಿ ಬರುತ್ತೆ ಅಂತೇಳಿ ನಾನು ಒಂದು ಕಡೆ ಉಲ್ಲೇಖನ ಮಾಡಿದ್ದಾರೆ. ಇಲ್ಲಿ ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ 3ನೇ ಪಾದ ಆಯುಷ್ ಎಷ್ಟು ಅಂತ ಪ್ರಶ್ನೆ ಬಂತು. ಆಗ ಶಿವ ಹೇಳ್ತಾರೆ, ಒಂದನೇ ಪಾದದಲ್ಲಿ ಇವರಿಗೆ ಆಯುಷು ಪೂರ್ಣ ಆಯುಷು 83 ವರ್ಷ ಆಯುಸ್ಸಂತೆ. 83 ಕಲಿಯುಗದ ಪ್ರಥಮ ಪಾದದಲ್ಲಿ. ಈಗ ಯಾರ್ಯಾರು ಹುಟ್ಟಿದವ್ರಿಗೆ 83 ವರ್ಷ. ನೆಕ್ಸ್ಟ್ ಎರಡನೇ ಪಾದದಲ್ಲಿ ಹುಡುಗರಿಗೆ ಇನ್ನೂ ಆಯುಷ್ ಕಮ್ಮಿ, ಮೂರನೇ ಪಾದಕ್ಕೆ ಹೋಗ್ತಾ ಹುಡೋರ್ಗೆ ಇನ್ನೂ ಆಯುಷ್ ಕಮ್ಮಿ, ಕೊನೆಯಲ್ಲಿ ನಾಲ್ಕನೇ ಪಾದದಲ್ಲಿ ಯಾರು ಹುಡ್ತಾರೋ ಆಯುಷ್ ಕಮ್ಮಿ, ಚಿಕ್ಕ ವಯಸ್ಸಲ್ಲಿ ಎಲ್ಲ ಮುಗಿಸತ್ತೋಗ್ತಾರೆ ಕಲಿಯುಗದ ಅಂತ್ಯಕಾಲದಲ್ಲಿ ಅಂತ ಹೇಳ್ತಾರೆ. 83 ವರ್ಷ ಆಯುಸ್ಸಿದೆ, ಆದರೆ ಕಂಟಕಗಳಿವೆ. ಏನು ಕಂಟಕ? ನಾನು ಹೋದ ಜನ್ಮ 30ನೇ ವಯಸ್ಸಲ್ಲಿ ಯಾರಿಗೋ ತೊಂದರೆ ಮಾಡಿದರೆ ನನಗೆ ಈ ಜನ್ಮ 30ನೇ ವಯಸ್ಸಿಗೆ ಆ ತೊಂದರೆ ಮಾಡಿದ ಫಲ ಕಂಟಕದಲ್ಲಿ ಬರ್ಬೋದು, ಆರೋಗ್ಯ ಡ್ಯಾಮೇಜ್ ಆಗ್ಬೋದು, ಅಥವಾ ಏನೋ ಒಂದು ತೊಂದರೆ ನನಗೆ ಬಾಡಿಗೆ ಮೈಂಡ್ಗೆ ಎಫೆಕ್ಟ್ ಆಗ್ಬೋದು, ಕಂಟಕ ಆಯುಷ್ ಅಥವಾ ಆರೋಗ್ಯದಲ್ಲಿ. ನಾನು 40ನೇ ವಯಸ್ಸಲ್ಲಿ ಹೋದ ಜನ್ಮದ ಯಾರಿಗೋ ಮಾಟ mantra ಮಾಡಿ ಸತ್ತೋಗ್ಬಿಟ್ಟಿರ್ತೀನಿ, ಅದ್ರ ಫಲ ಹಾಗೇ ಇರುತ್ತೆ. ಈಗ ಹುಟ್ಟಿದ್ದೀನಲ್ಲ, 40 ವರ್ಷ ಬಂದ ತಕ್ಷಣ ಮಾಟ ಮಂತ್ರದ ಕೈ ಕಾಲು ಹೋಗ್ಬೋದು, ಕಣ್ಣು ಹೋಗ್ಬೋದು, ಕಾಲು ಹೋಗ್ಬೋದು, ಎಲ್ಲ ಹೋಗ್ಬೋದು. ಈ ಥರದ್ದು ಕಂಟಕಗಳಿದೆ ಅಂತ ಹೇಳ್ತಾರೆ. ಆದರೆ ಯಾವ್ಯಾವ ಏಜಿಗೆ ಕಂಟಕ ಬರ್ತದೆ ಅಂದರೆ 8ನೇ ವಯಸ್ಸು 4ನೇ ತಿಂಗಳು 29 ದಿನಕ್ಕೊಂದು ಕಂಟಕ. ಫಸ್ಟು ಶುರುವಾಗೋದೇ 8ನೇ ವಯಸ್ಸಿನಲ್ಲಿ. 18ನೇ ವಯಸ್ಸು 1 ತಿಂಗಳು 11 ದಿನಕ್ಕೊಂದು ಕಂಟಕ. 33 ವರ್ಷ 1 ತಿಂಗಳು 5 ದಿನಕ್ಕೊಂದು ಕಂಟಕ. 35 ವರ್ಷ 4 ತಿಂಗಳು 7 ದಿನಕ್ಕೊಂದು ಕಂಟಕ. 37ನೇ ವಯಸ್ಸು 6 ತಿಂಗಳು 28 ದಿನಕ್ಕೊಂದು ಕಂಟಕ. 39 ವರ್ಷ 5 ತಿಂಗಳು ತುಂಬಿ 15 ದಿನಕ್ಕೊಂದು ಕಂಟಕ. 61 ವರ್ಷ ಕಾಲಿಟ್ಟು 4 ತಿಂಗಳಾದ 19 ದಿನಕ್ಕೊಂದು ಕಂಟಕ. 67ನೇ ವರ್ಷ 4 ತಿಂಗಳು 29 ದಿನಕ್ಕೊಂದು ಕಂಟಕ. 71 ವರ್ಷ 5 ತಿಂಗಳು 12 ದಿನಕ್ಕೊಂದು ಕಂಟಕ. 82 ವರ್ಷ 3 ತಿಂಗಳು ತುಂಬಿ 20 ದಿನಕ್ಕೊಂದು ಕಂಟಕ. ಅಲ್ಲಿಗೆ 82ನೇ ವಯಸ್ಸಿನಲ್ಲಿ ಏಜಾಗ ಕಣ್ಣು ಜಾರು ಬಿದ್ದೋ, ಬಚ್ಚಮಿನಲ್ಲಿ ಬಿದ್ದೋ, ಅಥವಾ ಏನೋ ಬೆಂಕಿನೋ ಅಥವಾ ಏನೋ ಹೆಚ್ಚು ಕಮ್ಮಿ ಆಗುತ್ತೆ. ಆಗಾಗ ಶಾಂತಿ ಪ್ರಯೋಗ ಮಾಡ್ಕೋಬೇಕು. ನಿಮ್ಮ ಜಾತಕನ ನಿಮ್ಮ jyotishya ತೋರಿಸಿ ಅಲ್ಲಿ ಆಯಾ ದಶಾಭುಕ್ತಿ ಪ್ರಕಾರ ಮಿತ್ರಗ್ರಹಣ ಅಥವಾ ಪಾಪಗ್ರಹಣ ಅಥವಾ ಶತ್ರುಗ್ರಹದಿಂದ ದೋಷ ಇದೆ ಅದನ್ನು ನೋಡಿ ಪರಿಹಾರ ಮಾಡ್ಕೊಬೇಕು. ಪರಿಹಾರ ಹೇಳ್ತಾರೆ, ಹೋಮ ಮಾಡಿ, ದಾನ ಮಾಡಿ, ಯಾತ್ರೆ ಮಾಡಿ ಅಂತೆಲ್ಲ ಹೇಳ್ತಾರೆ. ನಮ್ಗೆ ಅಷ್ಟು ದುಡ್ಡು ಕೊಟ್ಟು ಮಾಡೋಕ್ಕಾಗಲ್ಲ ಅಂದಾಗ ನನ್ನ ಕಡೆಯಿಂದ ಒಂದು ಸಣ್ಣ ಪರಿಹಾರ ಬಹಳ ಪವರ್ಫುಲ್ಲು. ಏನಪ್ಪ ಅಂತಂದರೆ, ಉತ್ತರಕ್ಕೆ ಮುಖ ಮಾಡಿಕೊಂಡು ಓದಬೇಕು, ಉತ್ತರಕ್ಕೆ ಮುಖ ಮಾಡಿಕೊಂಡು ಬಿಸ್ನೆಸ್ ಮಾಡೋದು. ಉತ್ತರದಲ್ಲೇ ಹೆಚ್ಚಿಗೆ ಇವ್ರಿಗೆ ಬಲ ಜಾಸ್ತಿ, ಹಗಲೊತ್ತು ಬಲ ಜಾಸ್ತಿ ಇರೋದ್ರಿಂದ ಉತ್ತರಕ್ಕೆ ಮುಖ ಮಾಡಿಕೊಂಡು, ಉತ್ತರ ಯಾಕೆಂದರೆ ಮೀನರಾಶಿ ಇರೋದು ಉತ್ತರ ದಿಕ್ಕಿನಲ್ಲಿ. ಇವರು ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಓಂ ಅಹಿ ಬುರ್ಧ್ನೇ ನಮಃ ಅಂತೇಳಿ ಅಥವಾ ಓಂ ವಿಷ್ಣುವೇ ನಮಃ, ನಕ್ಷತ್ರ ದೇವತೆ, ನಕ್ಷತ್ರ ಅಧಿದೇವತೆ ಬ್ರಹ್ಮದೇವರು, ಆದ್ದರಿಂದ ನಿತ್ಯ ಓಂ ಬ್ರಹ್ಮದೇವಾಯ ನಮಃ ಅಥವಾ ಓಂ ಬ್ರಹ್ಮಾಯ ನಮಃ ಅಂತ ಹೇಳ್ತಿರ್ಬೇಕು. ಪ್ರತ್ಯಧಿದೇವತೆ ಪೂಷಣ, ಪೂಷಣ ಅಂದರೆ ಸೂರ್ಯ, ಓಂ ಆದಿತ್ಯಾಯ ನಮಃ ಅಂತೇಳಿ ದಿನನಿತ್ಯ ಆದಿತ್ಯ ಹೃದಯ ಸೂರ್ಯನಿಗೆ ಅರ್ಘ್ಯ ಕೊಡೋದು, ಸೂರ್ಯನಿಗೆ ಗಾಯತ್ರಿ ಮಂತ್ರದಿಂದ ಅರ್ಘ್ಯ ಕೊಡೋದು, ಇದೆಲ್ಲ ಅಭ್ಯಾಸ ಇಟ್ಕೊಂಡ್ರೆ ಆದಿತ್ಯ ಹೃದಯ ಹೇಳೋದ್ರಿಂದ ಆರೋಗ್ಯ ಮತ್ತು ಆಯುಷಲ್ಲಿ ಬರೋ ಎಲ್ಲ ಥರ ಬಾಧೆಗಳು ನಿವಾರಣೆ ಆಗುತ್ತೆ. ಇವರಿಗೆ ನದಿ, ಕೆರೆ, ಕೊಳ ಮತ್ತು ಸಮುದ್ರ ಈ ಜಾಗದಲ್ಲಿ ಕೂತ್ಕೊಂಡು ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಪ್ರದೋಷ ಕಾಲದಲ್ಲಿ, ಗ್ರಹಣ ಕಾಲದಲ್ಲಿ ಜಪ ಮಾಡಿದ್ರೆ ಬಹಳ ಸಿದ್ಧಿ ಆಗುತ್ತೆ. ಕಂಟಕ ಮತ್ತು ಆಯುಷಿಗೆ ಇರೋ ದೋಷ ನಿವಾರಣೆ ಆಗುತ್ತೆ. ಇದಲ್ಲದೇ ಶನಿ ದೇವಸ್ಥಾನಕ್ಕೆ ಹೋಗಬೇಕು. ಆಗಾಗ ದತ್ತಾತ್ರೇಯರು, shirdi ಸಾಯಿಬಾಬಾ, ರಾಘವೇಂದ್ರ ಸಮೇತ guru ಮಂದಿರಗಳಿಗೆ ಹೋಗ್ತಾ ಇರೋದ್ರಿಂದ ಇವರಿಗೆ ಆಯುಷ್ ಆರೋಗ್ಯದಲ್ಲಿ ಬರೋ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಗುರುಗಳನ್ನು ಪ್ರತ್ಯಕ್ಷವಾಗಿ ಭೇಟಿ ಮಾಡಿ ಅವರು ಮೀಟ್ ಮಾಡೋದು, ಅವ್ರ ಜೊತೆ ಸಂಭಾಷಣೆ, ಸೇವೆ, ಮಂತ್ರದೀಕ್ಷೆ, ಫಲದೀಕ್ಷೆ ಈ ಥರದ್ದೆಲ್ಲ ಪಡೆಯೋದ್ರಿಂದ ಆಯುಷ್ ಆರೋಗ್ಯದಲ್ಲಿರುವಂಥ ದೋಷಗಳು ನಿವಾರಣೆ ಆಗುತ್ತೆ ಅಂತ ನಾರದರು ಹೇಳ್ತಾರೆ. ಮತ್ತು ಇವರು ಪ್ರತಿ ವರ್ಷ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬೇಕು. ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ಮಾಡಬಾರ್ದು. ಯಾವ ರೀತಿ ಮಾಡ್ಕೋಬೇಕು ಅಂತಂತಂದರೆ, ಉತ್ತರ ಭಾದ್ರ ನಕ್ಷತ್ರ ಬಂದಾಗ ನಿಮ್ಮ ತಂದೆ ತಾಯಿಗಳಿಗೆ ಪಾದ ಪೂಜೆ ಮಾಡಬೇಕು ನೀರಿನಲ್ಲಿ. ಯಾಕೆಂದರೆ ಇದು ಜಲರಾಶಿ, ಮೀನರಾಶಿ ಜಲರಾಶಿ ಆಗಿರೋದ್ರಿಂದ ತಂದೆ ತಾಯಿಗಳಿಗೆ ಜಲಾಭಿಷೇಕ ಮಾಡಬೇಕು. ನಿಮ್ಮ ಮನೆ ವಿಗ್ರಹಗಳಿಗೆ ಆಗಾಗ ಜಲದಲ್ಲಿ ಅಭಿಷೇಕ ಮಾಡಬೇಕು. ನೀವು ಯಜ್ಞ, ಅರ್ಚನೆ, ಹೋಮ ಮಾಡೋದ್ರ ಬದಲು ನೀವಿರೋ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದಾಗ ಬರೀ ಜಲಾಭಿಷೇಕ ಅಭಿಷೇಕ ಮಾಡಿಸ್ಬೇಕು. ಮೀನರಾಶಿ ಜಲರಾಶಿ, ಅದರಿಂದ ಅಭಿಷೇಕಗಳು ನಿಮ್ಮಲ್ಲಿ ನಡೀತಾ ಇರಬೇಕು. ಆಗಾಗ ರುದ್ರಾಭಿಷೇಕ ಮಾಡಿಸೋದು, ಯಾವುದೋ ಇಲ್ಲಿ ನಿಮ್ಮ ಮನೆಯಿರೋ ವಿಗ್ರಹಗಳಿಗೆ ದಿನ ಎರಡು ಎರಡು ಚಮಚ ನೀರು ಹಾಕಿ ಅಭಿಷೇಕ ಮಾಡೋದು ಮಾಡ್ತಾ ಇರೋ ಒಳ್ಳೆಯದು. ನಿಮ್ಮ ಹುಟ್ಟಿದ ಹಬ್ಬದ ದಿವಸ ತಂದೆ ತಾಯಿಗಳೇ ಜಲಾಭಿಷೇಕ ಮಾಡಿ ಪಾದ ತೊಳೆದು, ಪಾದಕ್ಕೆ ನೀರಲ್ಲಿ ತೊಳೆದು ತಲೆ ಇಟ್ಟು ನಮಸ್ಕಾರ ಮಾಡಿ ಅವರಿಗೆ ಎಳ್ಳು ಕಡಲೆಕಾಯಿ ಬೀಜ ಕೊಡಬೇಕು. ಜೊತೆಗೆ ಒಂದು ದ್ರವ್ಯ ಅಂದರೆ ಅಲಂಕಾರ ದ್ರವ್ಯಗಳು, ಹಣೆಗಿಟ್ಕೊಳ್ಳೋ ಕಾಡಿಗೆ, ಕುಂಕುಮ, ಬಳೆ, ಈ ಥರ ಒಂದು ಬಾಗಿನ ಕೊಡಬೇಕು ತಾಯಿಗೆ. ತಂದೆಗೆ ವಸ್ತ್ರ ಕೊಡಬೇಕು. ಪಂಚಶಲ್ಯ ಕೊಟ್ಟಾಗ ಆರೋಗ್ಯದಲ್ಲಿ ಆಯುಷ್ಯಲ್ಲಿರೋ ಕಂಟಕಗಳು ಎಲ್ಲ ಥರ ದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹುಟ್ಟಿದ ದಿವಸ ಬೇವಿನ ಸಸಿನೇ ನೆಡಬೇಕಂತೆ. ನೀವು ರೈತರಿಗೆ ಬೇವಿನ ಸಸಿ ದಾನ ಮಾಡಿ ಹುಟ್ಟಿದ ದಿವಸ ಈ ಕೇಕೆಲ್ಲ ಕಟ್ ಮಾಡಿ ಅದೆಲ್ಲ ಮಾಡೋ ಬದಲು ಒಂದು 2-3 ಬೇವಿನ ಸಸಿ ತೊಗೊಂಡು ನಿಮ್ಮ ಮನೆ ಮುಂದೆ ನಡಿ, ಇಲ್ಲ ನಿಮ್ಮ ಗದ್ದೆ ಹೊಲದಲ್ಲಿ ನಡಿ, ಇಲ್ಲ ಯಾರಿಗಾರು ಆಶ್ರಮಕ್ಕೆ ಬೇವಿನ ಸಸಿನ ದಾನ ಮಾಡೋದ್ರಿಂದ ಎಲ್ಲ ಥರ ಸಾಲಬಾಧೆ, ರೋಗಬಾಧೆ, ಆಯುಷ್ಯಲ್ಲಿ ಬರುವಂಥ ಕಂಟಕಗಳೆಲ್ಲ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ಇದಕ್ಕಿಂತ ಹೆಚ್ಚಾಗಿ ನೀವು ತಂದೆ ತಾಯಿಗಳಿಗೆ ನಿತ್ಯ ನಮಸ್ಕಾರ ಮಾಡಬೇಕು. ಈ ಥರ ಮಾಡೋದ್ರಿಂದ ಆಯುಷ್ಯ ಆರೋಗ್ಯದಲ್ಲಿರೋ ದೋಷ ನಿವಾರಣೆ ಆಗುತ್ತೆ ಅಂತ ನಾರದ ಮಹರ್ಷಿಗಳು ಕೆಲವು ಕಡೆ ಉಲ್ಲೇಖನ ಮಾಡಿದ್ದಾರೆ. ಈ ಕೇಕ್ ತರೋದು, ಕಟ್ ಮಾಡೋದು, ಮುಖಕ್ಕೆಲ್ಲ ಬಳಿಯೋದು, ಎಂಜಲಿಂದ ಕ್ಯಾಂಡಲ್ ಆಫ್ ಮಾಡೋದು, ಇದೆಲ್ಲ ಮಾಡೋದ್ರಿಂದ ಬರ್ತಡೇ ಆದಮೇಲೆ ಜ್ವರ ಬರ್ಬೋದು, ಆಕ್ಸಿಡೆಂಟ್ ಆಗ್ಬೋದು, ಏನೋ ಒಂದು ದೊಡ್ಡ ದುರಂತಗಳಾಗ್ಬೋದು. ಇಲ್ಲಿ guru ಮತ್ತು ಶನಿಗೆ ಶಾಂತಿ ಆಗಲ್ಲ ಕೇಕ್ ಕಟ್ ಮಾಡೋದ್ರಿಂದ. ಅದರಿಂದ guru ಮತ್ತು ಶನಿಗೆ ಶಾಂತಿ ಆಗಬೇಕಂದ್ರೆ ಕೇಕ್ ಕಟ್ ಮಾಡಿ ಬಾಯಿಂದ ಎಂಜಲ್ ಆಫ್, ಕ್ಯಾಂಡಲ್ ಆಫ್ ಮಾಡಬಾರ್ದು. ಇದೆಲ್ಲ ಸಂಪ್ರದಾಯ ಬಿಟ್ಟು ತಂದೆ ತಾಯಿ ದಿನ ನಮಸ್ಕಾರ ಮಾಡಿ ತಂದೆ ತಾಯಿಗೆ ಚೆನ್ನಾಗಿ ನೋಡ್ಕೊಳ್ಳಿ. ತಂದೆ ತಾಯಿಗೆ ಬೈಬಾರ್ದು, ಹೊಡಿಬಾರ್ದು, ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಡಬಾರ್ದು, ಹೊರಗಟ್ಟಬಾರ್ದು. ಅವ್ರಿಗೆ ಏನಿದೆಯೋ ಆ ಋಣ ನೀವು ತೀರಿಸಿದಷ್ಟು ನಿಮಗೆ ಮುಂದೆ ನೀವು ವಯಸ್ಸಾಗ್ತಿದ್ದಂಗೆ ನಿಮಗೆ ಆರೋಗ್ಯದಲ್ಲಿ, ಆಯುಷಲ್ಲಿ, ಕಂಟಕದಲ್ಲಿ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ವೀಕ್ಷಕರೇ, ನಮ್ಮ ಹಳೆ ಸಂಚಿಕೆಗಳನ್ನ ಯಾರು ನೋಡೋಕ್ಕಾಗಿಲ್ವೋ ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕಲ್ಲಿ ಒಂದು ಅಕೌಂಟ್ ಇದೆ, ಅಲ್ಲೂ ಕೂಡ ನಿಮಗೆ ಭಾಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ.
ಮತ್ತು ಅಪಾಯಿಂಟ್ಮೆಂಟ್ಸ್ ಬೇಕು ಅಂತೇಳಿ ಪತ್ರ ಮತ್ತು ಕಾಲ್ ಮಾಡ್ತಾರೆ, ಅದರ ಅವಶ್ಯಕತೆ ಇಲ್ಲ. ಈ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀವಿ ನೋಡಿ, www.lakshmisrinivas.in ಅಂತ. ಅದಕ್ಕೆ ಲಾಗಿನ್ ಆಗಿ ಯಾವ ಡೇಟ್ ಯಾವ ಟೈಮ್ ನೀವೇ ಬುಕ್ ಮಾಡ್ಕೊಳ್ಳಿ. ಮತ್ತು ನೀವು ಜಾತಕ ಇದ್ದರೆ ಜಾತಕ ತೊಗೊಂಬನ್ನಿ, ಯಾರ ಬಗ್ಗೆ ಕೇಳಬೇಕು ಅವರೇ ಬಂದರೆ ಒಳ್ಳೆಯದು. ಏನಾದ್ರು ಕ್ಯಾನ್ಸರು, ಪಿಟ್ಸು ಈ ಥರ ಒಂದು ಪ್ರಾರಬ್ಧ ರೋಗಗಳಿತ್ತು ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಮೆಡಿಕಲ್ ರಿಪೋರ್ಟ್ ತೊಗೊಂಬಂದರೆ ನಾವು ಕೂಡ ಅದಕ್ಕೆ ಮೆಡಿಕಲ್ ಆಸ್ಟ್ರಾಲಜಿ ಪ್ರಕಾರ ಅದಕ್ಕೆ ಪರಿಹಾರ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ 4ನೇ ಪಾದ ಬಗ್ಗೆ ವಿಚಾರ ಮಾಡೋಣ. ಅಲ್ಲಿವರೆಗೂ ನನ್ನ ನಮಸ್ಕಾರ. Sairam.